ನಮಸ್ಕಾರ ವೀಕ್ಷಕರೇ, ಬಜೆಟ್ ನಲ್ಲಿ ಮಹಾಲಕ್ಷ್ಮಿ ಯೋಜನೆಯ ಮುಖಾಂತರ 2500 ರೂಪಾಯಿ ನಿಮಗೆ ಖಾತೆಗಳಿಗೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ನ್ಯೂಸ್ ಗಳಲ್ಲಿ ವೈರಲ್ ಆಗ್ತಾ ಇದೆ, ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ನೋಡ್ತಾ ಇದ್ರಿ. ಸೊ ಹಾಗಾದ್ರೆ ಈ ಒಂದು ಮಹಾಲಕ್ಷ್ಮಿ ಯೋಜನೆ ಜಾರಿ ಆಗ್ತಾ ಇದೆಯಾ? ಬಜೆಟ್ ನಲ್ಲಿ ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು? ಸೊ ಹಾಗಾದ್ರೆ ಈ ಒಂದು ಮಹಾಲಕ್ಷ್ಮಿ ಯೋಜನೆಗೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಡಾಕ್ಯುಮೆಂಟ್ಸ್ ಗಳು ಏನೇನ್ ಬೇಕು, ಹಣ ಯಾವ ರೀತಿಯಾಗಿ ಪಡ್ಕೊಳ್ಬೇಕು, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಈ ರೀತಿ ಯೋಜನೆ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ಚರ್ಚೆ ಮಾಡೋಣ. ಅದೇ ರೀತಿಯಾಗಿ ನಿಮಗೆ ಮಹಿಳೆಯರಿಗೆ 5 ಲಕ್ಷದವರೆಗೂ ಕೂಡ ಸಾಲ ಸೌಲಭ್ಯ ಸಿಗ್ತಾ ಇದೆ. ಅದರಲ್ಲಿ SC ಮತ್ತು ST ಮಹಿಳೆಯರಿಗೆ ಮುಖ್ಯವಾಗಿ ಇದಕ್ಕೆ ಆದ್ಯತೆ ನೀಡಲಾಗಿದೆ. ಸೊ ಹಾಗಾದ್ರೆ ಯುವಕರಿಗೂ ಕೂಡ 5 ಲಕ್ಷದವರೆಗೂ ಕೂಡ ಸಾಲವನ್ನ ನೀಡಲಾಗ್ತಾ ಇದೆ ಯಂಗ್ ಯುವಕರಿಗೆ. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಆ ಒಂದು 5 ಲಕ್ಷ ಸಾಲವನ್ನ ನಾವು ಹೇಗೆ ಪಡೆಯುವುದು, ಇದು ನಿಜಾನ ಅಥವಾ ಸುಳ್ಳ? ಸೊ ಖಂಡಿತವಾಗ್ಲೂ ನಿಜ, 5 ಲಕ್ಷ ಸಾಲವನ್ನ ನೀವು ಪಡ್ಕೊಳ್ಬಹುದು. ಯಾವ ರೀತಿಯಾಗಿ ಪಡ್ಕೊಳ್ಳೋದು, ಇನ್ನು ಹಲವಾರು ಯೋಜನೆಗಳನ್ನ ಜಾರಿ ತರ್ತಾ ಇದ್ದಾರೆ. ಸೊ ಎಲ್ಲ ಯೋಜನೆಗಳನ್ನ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ನೀವು ಬರೀ ನ್ಯೂಸ್ ಗಳಲ್ಲಿ ಟ್ಯಾಕ್ಸ್ ಬಗ್ಗೆ ಆಗಿರ್ಲಿ, ಮಹಾಲಕ್ಷ್ಮಿ ಯೋಜನೆಯ ಬಗ್ಗೆ ಆಗಿರ್ಲಿ ಕೇಳಿದ್ರಿ. 12 ಲಕ್ಷದವರೆಗೂ ಕೂಡ ಟ್ಯಾಕ್ಸ್ ಕಟ್ಟೋದಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ನ್ಯೂಸ್ ಗಳಲ್ಲಿ ಅದೇ ಇದೆ, ಅದನ್ನ ಕೇಳಿದ್ರಿ. ಆದ್ರೆ ಯೋಜನೆಗಳ ಬಗ್ಗೆ ಯಾರು ಹೆಚ್ಚಾಗಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇಲ್ಲ. ಸೊ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದನ್ನ ನಾವು ಚರ್ಚೆ ಮಾಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಾನು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಮಹಾಲಕ್ಷ್ಮಿ ಯೋಜನೆಯಲ್ಲಿ 2500 ರೂಪಾಯಿ ನಿಮಗೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ನ್ಯೂಸ್ ಗಳಲ್ಲಿ ಬರ್ತಾ ಇದೆ. ವೀಕ್ಷಕರೇ, ಒಂದು ವಿಷಯ ಹೇಳ್ತೀನಿ ನಿಮ್ಗೆ, ಈ ಒಂದು ಮಹಾಲಕ್ಷ್ಮಿ ಯೋಜನೆ ಅನ್ನುವಂತಹ ಪದ ಬಜೆಟ್ ನಲ್ಲಿ ಯೂಸ್ ಮಾಡೇ ಇಲ್ಲ. ಯೋಜನೆ ಬಿಡಿ, 2500 ರೂಪಾಯಿ ಬಿಡಿ, ಮಹಾಲಕ್ಷ್ಮಿ ಯೋಜನೆ ಅನ್ನುವಂತಹ ಒಂದು ಪದ ಏನಿದೆ ಅಲ್ಲ, ಬಜೆಟ್ ಮಂಡನೆ ಮಾಡುವಾಗ ಯೂಸ್ ಮಾಡೇ ಇಲ್ಲ. ಸೊ ಮಹಾಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ 2500 ರೂಪಾಯಿ ಅಷ್ಟೇ ಅಲ್ಲ, 5 ಪೈಸಾನು ಕೂಡ ಸಿಗೋದಿಲ್ಲ. ಯಾಕಂದ್ರೆ ಈ ಒಂದು ಯೋಜನೆ ಇಲ್ವೇ ಇಲ್ಲ, ಈ ಒಂದು ಯೋಜನೆ ಜಾರಿ ತರ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಮಹಿಳೆಯರಿಗೆ 5 ಲಕ್ಷ ರೂಪಾಯಿ ಸಾಲ ಕೊಡ್ತಾ ಇದ್ದಾರೆ, ಯುವಕರಿಗೆ ಯಾವುದೇ ರೀತಿ ಬಡ್ಡಿ ಇಲ್ಲದ ಹಾಗೇನೆ 5 ಲಕ್ಷ ರೂಪಾಯಿ ಸಾಲ ಕೊಡ್ತಾ ಇದ್ದಾರೆ. ಇದನ್ನ ಹೊರತುಪಡಿಸಿ ಮತ್ತೆ ಯಾವ ಯೋಜನೆ ಬೇಕು ಹೇಳಿ ನಿಮಗೆ? 2500 ರೂಪಾಯಿ, 2000 ರೂಪಾಯಿ ಈ ರೀತಿ ಫ್ರೀ ಕೊಡೋದಾಗಿದ್ರೆ ಸರ್ಕಾರ ದಿವಾಳಿ ಆಗಿ ಹೋಗುತ್ತೆ. ಈ ರೀತಿ ಏನಿಲ್ಲ, 5 ಲಕ್ಷ ರೂಪಾಯಿ ನಿಮ್ಗೆ ಫ್ರೀ ಆಗಿ ಬಡ್ಡಿ ಇಲ್ಲದನೆ ಸಾಲ ಕೊಡ್ತಾರೆ. ಆ ಒಂದು ಸಾಲಗಳನ್ನ ನೀವು ಪಡ್ಕೊಂಡು ಮರುಪಾವತಿ ಮಾಡ್ಬೋದು. ಇದರಿಂದ ನಿಮ್ಗೂ ಕೂಡ ಯೂಸ್ ಆಗತ್ತೆ, ಇದರಿಂದ ಸರ್ಕಾರಕ್ಕೆ ವಾಪಸ್ ಹಣನೂ ಕೂಡ ಸಿಗತ್ತೆ, ತಾವು ಕೊಟ್ಟಂತ ಹಣ. ಅದರಿಂದ ಸರ್ಕಾರ ನಡೆಯುತ್ತೆ. ಏನ್ ಸರ್ಕಾರಕ್ಕೂ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಲ್ಲ. ಇನ್ನು ನಮಗೂ ಕೂಡ ಯೂಸ್ ಆಗ್ಬಿಡತ್ತ. ಈಗ ಹೊರಗೆ ನಾವು ಬಡ್ಡಿ ಹಾಕಿ ಹಣ ಇಸ್ಕೋಬೇಕಂದ್ರೆ 10 ರಂಗ್ ಬಡ್ಡಿ, 20 ರಂಗ್ ಬಡ್ಡಿ ಹಚ್ತಾರೆ. ಈಗ ಅಂತದ್ರಲ್ಲಿ ಸರ್ಕಾರ ನಮ್ಗೆ ಫ್ರೀ ಆಗಿ ಬಡ್ಡಿ ಸಮೇತ ಹಣ ಕೊಡ್ತಂದ್ರೆ ಇದಕ್ಕಿಂತ ಹೆಚ್ಚಿಂದ ಏನಾದ್ರೂ ಬೇಕಾ ನಮ್ಗೆ? ಹೌದಲ್ವಾ? ಸೊ ಇದ್ರಂತಹ ಸ್ಕೀಮ್ಸ್ ಗಳನ್ನ ನಮ್ಗೆ ಬೇಕಾಗಿರುವಂತದ್ದು. ಅದೇ ರೀತಿಯಾಗಿ ಇದಕ್ಕೆ ಹೊರತುಪಡಿಸಿ ಗರ್ಭಿಣಿಯರಿಗೂ ಕೂಡ ಸಾಕಷ್ಟು ಯೋಜನೆಗಳನ್ನ ಜಾರಿ ತರ್ತಾ ಇದೆ.
ಈ ಒಂದು ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಸುಮಾರು 1 ಕೋಟಿ ಗರ್ಭಿಣಿ ಮಹಿಳೆಯರಿಗೆ ಹೆಲ್ಪ್ ಆಗಲಿದೆ ಅಂತ ಒಂದು ಅಪ್ಡೇಟ್ ಅನ್ನ ನಿರ್ಮಲಾ ಸೀತಾರಾಮನ್ ಅವರು ಕೊಟ್ಟಿದ್ದಾರೆ. ಅದನ್ನ ಯಾವ ರೀತಿಯಾಗಿ ಹೆಲ್ಪ್ ಮಾಡ್ತಾರೋ ಅನ್ನುವಂಥದ್ದನ್ನ ನಾವು ಕಾಯ್ದು ನೋಡ್ಬೇಕಾಗಿರುವಂತದ್ದು. ಯಾವ ರೀತಿಯಾಗಿ ಅಂದ್ರೆ, ನಮಗ್ ಅನ್ಸಿರುವಂತಹ ಪ್ರಕಾರ, ನಮಗೆ ಬಂದಿರುವಂತಹ ಮಾಹಿತಿ ಪ್ರಕಾರ ಈ ಒಂದು ಗರ್ಭಿಣಿಯರಿಗೆ, ಒಂದು ಬಾಣಂತಿ ಮಹಿಳೆಯರಿಗೆ ಯಾವ ರೀತಿಯಾಗಿ ಹಣ ಸಿಗತ್ತ ಅಂದ್ರೆ, ಹಣದ ಮುಖಾಂತರ ನಿಮಗೆ ಹೆಲ್ಪ್ ಆಗತ್ತೆ. ಅದರಲ್ಲಿ ನಿಮಗೆ ಸ್ಟೇಜ್ ವೈಸು, ಕಂತು ವೈಸು ಹಣ ಸಿಗ್ಬೋದು ಅಂತ ಹೇಳ್ಬಿಟ್ಟು ನಮ್ಗೆ ಮಾಹಿತಿ ಬಂದಿರುವಂತದ್ದು. ನೋಡಿ, 3 ತಿಂಗಳಾದ ತಕ್ಷಣ ಇಂತಿಷ್ಟಪ್ಪ ಹಣ ಅಂತ ಹೇಳ್ಬಿಟ್ಟು ಕೊಡ್ಬೋದು. ಆದ್ರೆ ಹಣ ಫಿಕ್ಸ್ ಆಗಿಲ್ಲ. ಇಂತು ನೆಕ್ಸ್ಟ್ ಒಂದು 5-6 ತಿಂಗಳಾದ ತಕ್ಷಣ ಇಂತಿಷ್ಟ ಅಂತ ಹೇಳ್ಬಿಟ್ಟು, ಮತ್ತೆ ಮಗುವಿನ ಡೆಲಿವರಿ ಆದ ತಕ್ಷಣ ಮತ್ತೆ ಇಂತಿಷ್ಟ ಅಂತ ಹೇಳ್ಬಿಟ್ಟು 3 ಟೈಪ್ ಆಗಿ ನಿಮ್ಗೆ ಹಣ ಕೊಡುವಂತಹ ಚಾನ್ಸಸ್ ಇದೆ. ಯಾಕಂದ್ರೆ ನಿಮ್ಮ ಒಂದು ಮಗುವಿನ ಪೌಷ್ಟಿಕ ಆಹಾರಕ್ಕಾಗಿ ಕೊಡುವಂತಹ ಒಂದು ಸಾಧ್ಯತೆನ ಇದೆ. ಇದರಲ್ಲಿ ನಿಮಗೆ ಲೇಬರ್ ಕಾರ್ಡ್ ಮಾಡಿಸಿದವರಿಗೆ ಗೊತ್ತಿರತ್ತೆ. ಲೇಬರ್ ಕಾರ್ಡ್ ಇದ್ದವರಿಗೆ, ಲೇಬರ್ ಕಾರ್ಡ್ ಮಹಿಳೆಯರಿಗಿದ್ದವರಿಗೆ, ಈ ಒಂದು ಗರ್ಭಿಣಿ ಮಹಿಳೆಯರಿಗೆ ಕೊಡ್ತಕ್ಕಂಥದ್ದು 3 ಟೈಪ್ ಆಗಿ 2000 ಒಮ್ಮೆ, 2000 ಒಮ್ಮೆ, 1000 ಒಮ್ಮೆ, ಟೋಟಲಿ 5000 ಹಣವನ್ನ ಇಲ್ಲಿ ಸರ್ಕಾರ ಕೊಡ್ತದೆ. ಆ ಒಂದು 5000ದಲ್ಲಿ ಮಹಿಳೆಯರು ಏನ್ ಮಾಡ್ತಾರೆ, ತಮ್ಮ ಮಕ್ಕಳ ಪೌಷ್ಟಿಕ ಆಹಾರವನ್ನ ಸ್ವೀಕರಿಸಲು ಆ ಒಂದು 5000ವನ್ನ ಸ್ವತಃ ಸರ್ಕಾರವೇ ಕೊಡ್ತಕ್ಕಂಥದ್ದು. ಸೊ ಈ ರೀತಿ ನಿಮಗೆ ಹೆಲ್ಪ್ ಮಾಡ್ತಾ ಇದೆ ಸರ್ಕಾರ. ಅದೇ ರೀತಿಯಾಗಿ ನೀವು ಈಗ ಸಾಕಷ್ಟು ಸಾಲ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ರೈತರಿಗೂ ಕೂಡ ಈಗ ನೋಡಿ 1 ಲಕ್ಷ 2 ಲಕ್ಷ ಸಾಲ ಕೊಡ್ತಾ ಇದಾರಲ್ವಾ, ಅದನ್ನ 5 ಲಕ್ಷದವರೆಗೂ ಕೂಡ ಹೆಚ್ಚಳ ಮಾಡ್ತಕ್ಕಂಥದ್ದು. ಈ ರೀತಿ ಹಲವಾರು ಯೋಜನೆಗಳನ್ನ ನಿಮಗೋಸ್ಕರ ಜಾರಿ ಮಾಡ್ತಾ ಇದ್ದಾರೆ. ಅಂತದ್ರಲ್ಲಿ ಮಹಾಲಕ್ಷ್ಮಿ ಯೋಜನೆ ನೀವು ಬಹಳಷ್ಟು ಜನ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ರಿ. ಯಾಕಂದ್ರೆ ಫ್ರೀ ಆಗಿ ಸಿಗ್ತಾ ಇದೆ ಅಂದ್ರೆ ಎಲ್ಲರೂ ಕೂಡ ತಲೆ ಕೆಡ್ಸ್ಕೊಳ್ಳೋದು ಈಸಿ, ಎಲ್ಲರೂ ಕೂಡ ತಲೆ ಕೆಡ್ಸ್ಕೊಳ್ಬಹುದೇ. ಅಂತದ್ರಲ್ಲಿ ನಿಮಗೆ ನಾವು ಈಗ ಕರ್ನಾಟಕ ಸರ್ಕಾರದೇ ನೋಡ್ಕೊಳ್ಳೋಣ. ಇಲ್ಲಿ 2000 ರೂಪಾಯಿ ಕೊಡ್ತಾ ಇದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ, ಆದ್ರೆ ಸರ್ಕಾರದ ಬಳಿ ಆರ್ಥಿಕ ಪರಿಸ್ಥಿತಿ ಹದಗೆಡುವುದು ಕೂಡ ನಾವು ಕಾಣ್ತಾ ಇದೀವಿ. ಅಂತದ್ರಲ್ಲಿ ಕೇಂದ್ರ ಸರ್ಕಾರವೂ ಕೂಡ ಕೊಡ್ತಾ ಹೋದ್ರೆ ಕೇಂದ್ರ ಸರ್ಕಾರದ ಆರ್ಥಿಕ ಪರಿಸ್ಥಿತಿನೂ ಕೂಡ ಹದಗೆಡ್ತಾ ಹೋಗ್ತದೆ. ಅಂತದ್ರಲ್ಲಿ ಪ್ರತಿ ತಿಂಗಳು ಕೊಡ್ತಾ ಹೋದ್ರೆ ಮುಗ್ದೇ ಹೋಯ್ತು. ಈಗಾಗಲೇ PM Kisan ಯೋಜನೆಯಲ್ಲಿ 6 ತಿಂಗಳಿಗೊಮ್ಮೆ, 4 ತಿಂಗಳಿಗೊಮ್ಮೆ 2000, ಟೋಟಲಿ ವಾರ್ಷಿಕವಾಗಿ 6000 ಹಣವನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಹೇಗೆ ಅಂದ್ರೆ 4 ತಿಂಗಳಿಗೊಮ್ಮೆ ಅಂದ್ರೆ ಏನ್ ಅಷ್ಟೊಂದು ಭಾರ ಬೀಳೋದಿಲ್ಲ. ಅದಕ್ಕಂತ ಹೇಳ್ಬಿಟ್ಟು ಹಣ ತೆಗೆದು ಬಿಡ್ತಾರೆ ಒಂದು ವರ್ಷದಲ್ಲಿ, ಒಂದು ವರ್ಷದ ಬಜೆಟ್ ನಲ್ಲಿ. ಅದಕ್ಕೋಸ್ಕರ ಹಣ ತೆಗೆದಿಟ್ಬಿಡ್ತಾರೆ, ಅಲ್ಲಿ ಏನ್ ಪ್ರಾಬ್ಲಮ್ ಕ್ರಿಯೇಟ್ ಆಗೋದಿಲ್ಲ. ಆದ್ರೆ ಪ್ರತಿ ತಿಂಗಳು ಕೂಡ ನಾವು ಕೊಡ್ತಾ ಹೋದ್ರೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಗ್ಯಾರಂಟಿ 100% ಹದಗೆಡುತ್ತೆ. ಈಗಾಗಲೇ ನಮ್ಮ ಆರ್ಥಿಕ ಪರಿಸ್ಥಿತಿನೂ ಕೂಡ ಹದಗೆಟ್ಟಿರುವಂತದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ 16ನೇ ಕಂತಿನ ಈಗಾಗಲೇ ಹಾಕ್ಬೇಕಾಗಿತ್ತು, ಅಲ್ಲಿ ಕೂಡ ಡಿಲೇ ಮಾಡ್ತಾ ಇರುವಂತಹ ಕಾರಣ ಕೂಡ ಇದೇ ಇರ್ಬೋದು ಅನ್ನುವಂತಹ ಮಾಹಿತಿಗಳು ಕೂಡ ಜನರಿಂದ, ಮಹಿಳೆಯರಿಂದ ಬರ್ತಾ ಇದೆ. ಸರ್ಕಾರದ ಬಳಿ ಹಣನೇ ಇಲ್ಲ, ಇಲ್ಲಿಂದ ಹಾಕ್ತಾರೆ ಬಿಡಿ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳು ಕೂಡ ಬರ್ತಾ ಇದಾವೆ. ಅದರ ಬಗ್ಗೆ ನಾವು ಹೆಚ್ಚಾಗಿ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸೊ ಅದು ಸರ್ಕಾರ ಹಾಕ್ಬೇಕಾಗಿರುವಂತದ್ದು, ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಸೊ ಈಗಲೂ ಕೂಡ ಕೊಡ್ಲೇಬೇಕಾಗತ್ತೆ ಹಣ ಅನ್ನುವಂತಹ ಮಾಹಿತಿ ನಾವು ಸರ್ಕಾರಕ್ಕೆ ಮನವಿ ಕಳಿಸ್ತೀವಿ. ಆದಷ್ಟು ಬೇಗ 16ನೇ ಕಂತಿನ ಹಣ ಇವತ್ತು ಜಮಾ ಮಾಡ್ತೀವಿ ಅಂತ ಹೇಳಿದಿರಿ. ಸೊ ಆದಷ್ಟು ಎಲ್ಲರಿಗೂ ಕೂಡ ಜಮಾ ಮಾಡ್ಲಿ ಅಂತ ನಮ್ಮ ಅನಿಸಿಕೆ ಇರುತ್ತೆ. ಇನ್ನು ಈ ಒಂದು SC ಮಸ್ಟಿ ಮಹಿಳೆಯರಿಗೂ ಕೂಡ ನಾನು ಹೇಳಿದ್ದೀನಿ. ಇನ್ನು ಬಿಹಾರದಲ್ಲಿ ಮಕಾನ್ ಬೋರ್ಡ್ ಒಂದು ತೆರೆಯಲಿದ್ದಾರೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇದರಿಂದ ಹೆಚ್ಚಿನ ರೈತರಿಗೆ ಹೆಲ್ಪ್ ಆಗತ್ತೆ ನೋಡಿ. ಒಟ್ಟಾರೆಯಾಗಿ ಆ ಒಂದು ಬಜೆಟ್ ನಲ್ಲಿ ರೈತರಿಗೆ, ಮಹಿಳೆಯರಿಗೆ, ಅಂತದ್ರಲ್ಲಿ ಗರ್ಭಿಣಿ ಮಹಿಳೆಯರಿಗೆ, ಯುವಕರಿಗೆ, ವಯಸ್ಸಾದವರಿಗೆ ಏನ್ ಅಷ್ಟೊಂದು ಬೆನಿಫಿಟ್ಸ್ ಕೊಟ್ಟಿಲ್ಲ. ಆದ್ರೆ ಯುವಕರಿಗೆ ಕೊಟ್ರೆ ತಮ್ಮ ತಂದೆ ತಾಯಿಯರನ್ನ ಹೆಚ್ಚಾಗಿ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಬಹುದು. ಆದಷ್ಟು ಯುವಕರಿಗೆ, ಇಂದಿನ ಯುವ ಪೀಳಿಗೆಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಒಂದು ಸಹಾಯವನ್ನ ಮಾಡ್ತಕ್ಕಂಥದ್ದು ಇಲ್ಲಿ ಕೇಂದ್ರ ಸರ್ಕಾರ. ಅದರಿಂದ ಅವರು ಏನಾದ್ರೂ ಹೆಲ್ಪ್, ಒಂದು ತಮ್ಮದೇ ಆದಂತಹ ಉದ್ಯೋಗವನ್ನ ನಿರ್ಮಾಣ ಮಾಡ್ಕೊಂಡು ಸೊ ತಮ್ಮ ಸಂಸಾರವನ್ನ, ತಮ್ಮ ಜೀವನವನ್ನ ನಡೆಸ್ಲಿಕ್ಕೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ತಮ್ಮ ತಲೆಯನ್ನ ಓಡಿಸಿದೆ ಅಂತ ಹೇಳ್ಬೋದು ನೋಡಿ. ಆದಷ್ಟು ಒಂದು ವಿಷಯದಲ್ಲಿ ಒಂದೇ ಮಾತಿನಲ್ಲಿ ಹೇಳ್ಬೇಕಪ್ಪ ಅಂದ್ರೆ ಮಿಡಲ್ ಕ್ಲಾಸ್ ಜನರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಯೂಸ್ ಆಗ್ತಕ್ಕಂಥದ್ದು. ಇನ್ನು ಈ ಮಹಾಲಕ್ಷ್ಮಿ ಯೋಜನೆ ಬಗ್ಗೆ ನಿಮಗೆ ತಿಳಿಸಿದ್ದೀನಿ ನಾನು. ಈ ಒಂದು ಮಹಾಲಕ್ಷ್ಮಿ ಯೋಜನೆ ತರ್ತಾ ಇದ್ದಾರೆ. ಮಹಾಲಕ್ಷ್ಮಿ ಯೋಜನೆ ಇಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಬರ್ಲಿ ಅಂತ ಹೇಳ್ಬಿಟ್ಟು ತರ್ತಾ ಇದಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಕಮೆಂಟ್ ಮಾಡ್ತಾ ಇದ್ರಿ. ಮಹಾಲಕ್ಷ್ಮಿ ಯೋಜನೆ ತರ್ತಾನೆ ಇಲ್ಲ. ಇನ್ನು ಬಿಜೆಪಿ ಸರ್ಕಾರ ಆಗಿರ್ಲಿ, ಕಾಂಗ್ರೆಸ್ ಸರ್ಕಾರ ಆಗಿರ್ಲಿ, ಯಾವುದು ಒಳ್ಳೆ ರೀತಿಯಾಗಿ ಕೆಲಸ ಮಾಡುತ್ತೆ, ನೀವು ಅವರಿಗೆ ಓಟ್ ಹಾಕಿ, ಮತ್ತೇನಿಲ್ಲ. ಸೊ ನಾವು ಕೂಡ ಹೇಳೋದಷ್ಟೇ, ಯಾರು ನಿಮಗೆ ಕೆಲಸ ಮಾಡ್ತಾರೆ, ನಿಮಗೋಸ್ಕರ ದುಡಿತಾರೆ ಅಂದ್ರೆ ಅಲ್ಲಿ ಒಂದು ದುಡಿಮೆನೆ ಅದು ಕೂಡ ನಿಮ್ಗೋಸ್ಕರ ಸಾಕಷ್ಟು ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಏನೇನ್ ಯೋಜನೆಗಳನ್ನ ತರ್ತಾ ಇರ್ತಾರೆ. ಆದ್ರೆ ಆದಷ್ಟು ಸರ್ಕಾರಕ್ಕೂ ಕೂಡ ಅದು ಒಳ್ಳೇದಾಗಿರ್ಬೇಕು, ನಮಗೂ ಕೂಡ ಒಳ್ಳೇದಾಗಿರ್ಬೇಕು. ಅದು ಹೆಚ್ಚಿನ ಮಿತಿ ಮೀರಬಾರ್ದು ಅಷ್ಟೇ, ಮತ್ತೇನಿಲ್ಲ. ಈಗ ಸರ್ಕಾರ ಯಾವ ರೀತಿಯಾಗಿ ಆರ್ಥಿಕ ಪರಿಸ್ಥಿತಿ ಹದಗೆಡಿಸ್ಕೊಳ್ತಾ ಇದೆ, ಆ ರೀತಿ ಮಿತಿ ಮೀರಬಾರ್ದು. ಫ್ರೀ ಬಸ್ ನಲ್ಲಿ ಕೂಡ ಫ್ರೀ, ಆದಷ್ಟು ಇನ್ಕಮ್ ಸರ್ಕಾರಕ್ಕೆ ಫ್ರೀ ಬಸ್ ನಿಂದನೂ ಕೂಡ ಈ ಒಂದು ಬಸ್ಗಳಿಂದ ಹೋಗ್ತಾ ಇತ್ತು. ಅಂತದ್ರಲ್ಲಿ ಫ್ರೀ ಬಸ್ ಮಾಡಿಬಿಟ್ರು, ಅಲ್ಲಿ ಕೂಡ ಈಗ ಸರ್ಕಾರಕ್ಕೆ ಹೊಡೆತ ಬಿದ್ದಿದೆ. ಆದಷ್ಟು ಮಹಿಳೆಯರಿಗೆ ಹೆಲ್ಪ್ ಆಗತ್ತೆ, ಇಲ್ಲ ಅನ್ನೋದಿಲ್ಲ. ಆದಷ್ಟು ನಮಗೆ ಸರ್ಕಾರದ್ದು ಕೂಡ ನಾವು ವಿಚಾರ ಮಾಡ್ಬೇಕಾಗತ್ತೆ. ಮುಂದಿನ ಪೀಳಿಗೆದವರಿಗೆ ಇದು ದುರಂತ. ಮುಂದಿನ ಒಂದು ಆಡಳಿತಕ್ಕೆ ಯಾರು ಬರ್ತಾರ ನೋಡಿ, ಸೊ ಅವರಿಗೆ ಹೊರೆ ಬಿದ್ದು ಬಿಡತ್ತೆ. ಇದನ್ನ ಏನ್ ಸಾಲ ಇರತ್ತಲ್ಲ, ಅದನ್ನ ತೀರಿಸ್ಲಿಕ್ಕೇನೆ ಸಾಕಷ್ಟು ಹಣ ಬೇಕಾಗತ್ತೆ. ಅಂತದ್ರಲ್ಲಿ ನಮ್ಗೆ ಬೇರೆ ಬೇರೆ ಸ್ಕೀಮ್ಸ್ ಗಳನ್ನ ತರ್ಲಿಕ್ಕೆ ಸಾಧ್ಯ ಇಲ್ಲ. ಮುಂದೆ ಬೆಲೆಗಳು ಹೆಚ್ಚಾಗ್ತಾ ಹೋಗ್ತವೆ. ಈಗ ನಾವು ಫ್ರೀ ಆಗಿ ತಿನ್ಬೋದು, ಆದ್ರೆ ಮುಂದೆ ಬೆಲೆ ಹೆಚ್ಚಾಗ್ತಾ ಹೋಗ್ತವೆ. ಈಗಾಗಲೇ ಆಗಿದಾವೆ ಹಾಲಿನ ಬೆಲೆ, ಈಗಾಗಲೇ ಗಂಡಸರಿಗೆ ಟಿಕೆಟ್ ಬೆಲೆ, ಈ ರೀತಿ ಸಾಕಷ್ಟು ಪೆಟ್ರೋಲ್ ಡೀಸೆಲ್ ಬೆಲೆ ಈ ರೀತಿ ಹೆಚ್ಚಳ ಆಗ್ತಾ ಹೋಗ್ತವೆ. ಒಂದು ಸಾರಿ ಫ್ರೀ ಕೊಟ್ರೆ ಎರಡ್ ಸಾರಿ ಆ ಬೆಲೆಗಳನ್ನ ಹೆಚ್ಚಳ ಮಾಡಿಬಿಡ್ತಾರೆ. ಯಾವಾಗ ಏನ್ ಮಾಡೋದು? ಸೊ ಈ ರೀತಿ ನಮಗೂ ಕೂಡ ಅಷ್ಟೊಂದು ದುಬಾರಿ ಬಿದ್ದಿರಬಾರ್ದು, ಸರ್ಕಾರಕ್ಕೂ ಕೂಡ ದುಬಾರಿ ಬಿದ್ದಿರಬಾರ್ದು. ಹೀಗಾಗಿ ಹಂತ ಹಂತವಾಗಿ ನಮಗೆ ಎಷ್ಟು ಸೀಮಿತನೋ ಅಷ್ಟೇ ನಮಗೆ ಕೊಟ್ರೆ ಒಳ್ಳೇದು, ಮತ್ತೇನಿಲ್ಲ. ಸೊ ಇಷ್ಟು ಅಪ್ಡೇಟು ನಾನು ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಮಹಾಲಕ್ಷ್ಮಿ ಯೋಜನೆ ಇಲ್ಲ ಇಲ್ಲ ಇಲ್ಲ, ಯಾರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಯಾವ ಅರ್ಜಿನೂ ಕೂಡ ಸಲ್ಲಿಸೋದಿಲ್ಲ. ಇನ್ನು 5 ಲಕ್ಷದ ಬಗ್ಗೆ ಹೇಳೋದಾದ್ರೆ 5 ಲಕ್ಷ ಸಾಲ ಕೊಡ್ತಾ ಇದ್ರೆ, ಇನ್ನು 5 ಲಕ್ಷದ ಸಾಲ ಯಾವ ರೀತಿಯಾಗಿ ಪಡ್ಕೊಳ್ಳೋದು, ಯಾವ ರೀತಿಯಾಗಿ ಅದನ್ನ ನೀವು ಅರ್ಜಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಕೊಟ್ಟಿಲ್ಲ. ಮೊನ್ನೆನೇ ಈಗ ಬಜೆಟ್ ಮಂಡನೆ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಈ ಒಂದು ತಿಂಗಳಲ್ಲಿ ಕೊಡಬಹುದು ಡೇಟಾನ, ಅಂದ್ರೆ ಈ ರೀತಿ ನೀವು ಅರ್ಜಿ ಸಲ್ಲಿಸಬಹುದು, ಅದರಲ್ಲಿ ಸಾಲ ಪಡ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ಅವಾಗ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ನೋಟಿಫಿಕೇಶನ್ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಪ್ರತಿಯೊಂದು ವಿಡಿಯೋಸ್ಗಳ ನೋಟಿಫಿಕೇಶನ್ ಕೂಡ ನಿಮಗೆ ಆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ನೋಡ್ಕೊಂಡು ತಿಳ್ಕೊಳ್ಬಹುದು. ಇಷ್ಟು ಅಪ್ಡೇಟ್ ಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಮುಂದಿನ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.